मार कस्ट मले धन्यवाद जलसी विझी ಈ ಒಂದು ಹೋರಾಟದೊಳಗ ಮುಂಚೂಣಿಯಾಗಿ ಬಹಳ ಜನ ಅನ್ನಾರೇರಿ ಇದ್ರ ಒಂದು ನೇತೃತ್ವದೊಳಗೆ ಬಹಳ ಜನ ಹೆಗಲಮೇ ಹೋರಾಟ ಮಾಡದೇರಿ ಈ ಪ್ರತಿಭಟನೆ ವಿಜಯ ಪದಕ್ಕೆ ಯಾವತ್ತ ಹಾರತ್ತಲ್ಲ ಅವತ್ತ ಎಲ್ಲರೂ ಪರವಾಗಿ ಹಾಡ ಹಾಡೋಣ ಅವತ್ತ ಎಲ್ರು ಹಾಡ ಹಾಡು ಕುಣುದು ಈ ಒಂದು ಕಾರ್ಯಕ್ರಮ ನಾಳೆ ನಾಳಾಗತ್ತ ನಾಡದಾಗತ್ತ ನಮ್ಮ ರೈತರಿಗೆ ಸರಿಯಾದ ಬೆಂಬಲ ಬೆಲೆ ಅವ್ರು ಏನು ಕೇಳಾಕತ್ತಾರ ಅದು ಸಿಗುತ್ತಾನ ಹೋರಾಟ ಮಾಡೋಣ ಗೆದ್ದ ಮ್ಯಾಗ ಮುಜಿಸ್ತಾ ಆಚರಣೆ ಮಾಡೋಣ ಮಾತ್ರ ಈಗೆಲ್ಲ ಬಂದು ಕೆಬ್ಬಣದು ಕೂರಿಗೆ ಬಂದು ಮೊದಲೆಲ್ಲಾ ಎತ್ತಿಲೆ ಬಿದ್ದೀರಿ ಮೂರು ತಾಳಿನ ಒಂದು ಕೂಲಿಗಿರ್ತಿತ್ತು ನಾ ನಮ್ಮ ಕಾಕರ ಕೇಳ್ತಿದ್ದೆ ಮೂರು ತಾಳಿ ಕೇಳಿದಾಗ ನಮ್ಮ ಕಾಕರ ಹೇಳ್ತಿದ್ರೆ ಒಂದು ತಾಳ ನಾಡಿನ ಜನತೆಗೆ ಅನ್ನ ಹಾಕಿದ್ರ ಒಂದು ತಾಳು ರೈತನ ಮಣಿತ ಮಣಿತನಕ್ಕೆ ಅನ್ನ ಹಾಕತ್ತಂತ ಇನ್ನೊಂದು ತಾಳಿ ಏನಿರುತ್ತಲ್ರಿ ಭೂಮಿ ಮ್ಯಾಗ ಬದುಕಿರ್ತಕ್ಕಂತ ಸಕಲ ಕೋಟಿ ಜೀವರಾಶಿಗಳಿಗೂ ಅನ್ನ ಹಾಕತ್ತಂತ ಈ ಮೂರು ತಾಯಿಗಿರುವಷ್ಟು ಅದಕ್ಕ ದಯವಿಟ್ಟು ನಾವು ಹೋರಾಟಕ್ಕೆ ನಿಮ್ಗೆ ಬೆಂಬಲವಾಗಿರ್ತೀವಿ ಹಲವಾರು ಕಲಾವಿದರು ಪ್ರತಿಭಟನೆ ಒಳಗೆ ಭಾಗಿಯಾಗ್ತಾರ ನಿಮ್ಮ ಹೋರಾಟ ಎಲ್ಲಿವರೆಗೂ ಇರುತ್ತಾ ಅಲ್ಲಿವರೆಗೂ ನಮ್ಮ ಸಪೋರ್ಟ್ ನಿಮಗಿರುತ್ತ ರೈತರ ತಾಕತ್ ಏನು ಅನ್ನೋದು ಆಲ್ರೆಡಿ ಗೊತ್ತಾಗ್ಯವ್ರಿ ಇನ್ನೂ ಗೊತ್ತಾಗತ್ತ ಯಾಕಂದ್ರ ಹಲ್ಲಿ ಹಳ್ಳಿ ಒಳಗ ರೈತ ಗುಡುಗಿನ ಅಂದ್ರೆ ಇಡೀ ದಿಲ್ಲಿ ತನೂ ಅಡಿಗೆ ಎಲ್ಲಾ ಕಡೆ ಅದಕ್ಕೆ ಅಷ್ಟ ತಾಕತ್ ನಮ್ಮ ರೈತರಿಗೆ ಐತಿ ನಾವ್ ಕುಪಟಿ ಕೇಳಕ್ ಹತ್ತಿರ ಲಕ್ಷ್ಯ ಪ್ರಶ್ನೆ ಐತ್ರಿನಾ ನಮ್ಮ ಕಡೆ ಕಬ್ಬು ಬೆಳೆಯಂಗಿಲ್ಲ ಮತ್ತು ಯಾಕಂದ್ರೆ ನಮ್ದು ಬರಪೀಡಿತ ಪ್ರದೇಶ ನಾವೆಲ್ಲ ಮಳೆ ಆಶ್ರಿತ ಜೀವನ ಮಾಡುವರು ಒಂದ್ ಎರಡ್ ಮೂರು ವರ್ಷ ಕಬ್ಬು ಬಿಟ್ಟು ಬಿಡೋಣ ಕಕ್ಕ ಬ್ರೇಜ್ ಬಾಳ ಸೋಯ ಸುರಪಾನಿ ಹ್ಯಾಂಗಾಗುತ್ತೆ ನಾನು ಹೇಗ್ತಕ್ಕ ವಿಚಾರ ಹೌದಲ್ರಿ ಆದ್ರೆ ಇದು ಎಲ್ಲ ಕಬ್ಬು ಬೆಳೆದು ಬಿಡ್ಬೇಕಂದ್ರೆ ನಮ್ಮ ಎಲ್ಲ ರೈತರು ನೀವು ಆಗ್ಬೇಕು ಎಲ್ಲಾ ಒಂದ ತಾಯಿ ಮಕ್ಕಳಂಗ ನೀವು ಹೋರಾಟಕ್ಕೆ ಸಪೋರ್ಟ್ ಮಾಡ್ಬೇಕು ಅಂದಾಗ ಈ ಹೋರಾಟ ಒಂದು ಆ ಸ್ಫೂರ್ತಿ ಬರುತ್ತ ಒಂದು ಕೀರ್ತಿ ಸಿಗುತ್ತ ನಿಮ್ಗೆ ಏನಾದ್ರು ಕೂಡ ಬಹಳ ದೂರದಿಂದ ಬಂದು ನಾವು ಹೋರಾಟಗಾರ ಕಲಾವಿದರು ಕಲಾವಿದನ್ನ ಹೊರತುಪಡಿಸಿ ನಾನು ಒಬ್ಬ ರೈತನ ಮಗ ನಮ್ದು ಎರಡ್ ಎಕರೆ ಹೊಲದಾಗ ಜೀವನ ಮಾಡಿ ಜೀವನ ಕಳಕತ್ತೀವ ಎಲ್ಲಾರು ನೌಕರಿನಾ ಮಾಡುದು ಬೇಡ್ರಿ ನಾ ಹೇಳ್ತಿರತ್ತಿದ್ದೆ ಕಲತಾಂಗ ಅನ್ನದಾರಿ ಕಲತಾಂಗ ಅನ್ನದಾರಿ ಈ ರಟ್ಟೆ ನಂಬಿ ಬದುಕಾಂಗ ಸಾವಿರಾರು ದಾರಿ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತು ಭೂಮಿ ಇದಾರ ಹೇಳಿದ್ದೆ ಅವತ್ತು ಸುಳ್ಳಾಗಲ್ರಿ ಒಕ್ಕಲಿಗ ಒಕ್ಕದಿದ್ದರೆ ಬಿಟ್ಟುವುದು ಜಗವಲ್ಲ ಕಾಕಾ ನೀವ್ ದೊಡ್ಡ ಮನಸ್ಸು ಮಾಡಿ ಒತ್ತಿ ಬೆಳೆದು ಬಿಟ್ಟ್ರಿ ಅಂದ್ರ ನಾವೇನಿವತ್ತ ಹಾಕೊಂಡ ಅಡ್ಡಾಡತ್ತೀವಲ್ಲ ಅರಿವಿ ದೊಡ್ಡ ದೊಡ್ಡ ಕಾರಣ ಮಾಡೋಲ್ಲ ನಾನೆಲ್ಲ ಹಟ್ಟಿಗೆ ಮನ ತಿನ್ಬೇಕಾಕತಿ ಅದಕ್ಕ ರೈತರಿಗೆ ನೋಡ್ರಿ ಸಾಲಿ ಸಮುದಾಯ ಸಾಲ ಆದ್ರೆ ಇವತ್ತಿಗೆ ನೋಡ್ರಿ ನಮ್ಮ ಇನ್ನೂ ಇನ್ನು ಸಾಲುಗಾರ ಆಗಿ ಅದರ ಯಾವಾಗ ಆಗೋದ್ ಅಲ್ಲಿ ನಾವು ಸಹಕಾರ ಆಗೋದ್ ಯಾವಾಗ ನಮ್ ನಮ್ ಮಕ್ಳು ದೊಡ್ಡ ದೊಡ್ಡ ಇಂಜಿನಿಯರ್ ಆಗಿ ದೊಡ್ಡ ದೊಡ್ಡ ಕಾರಣಗಾರ್ಡ್ ಯಾವಾಗ ಹೌದಲ್ರಿ ಹೆಚ್ಚಿಗೆ ಬಿಲ್ ಬೇಡ ನಾ ಬದುಕಾಕ ದಾರಿ ಮಾಡಿ ಕೊಡ್ರಿ ಅಂತ ಕೇಳಾಕತ್ತೀವಿ ನಾವು ಈಗ ಒಂದ್ ರೂಪಾಯಿ ಐತೆ ಅಲ್ಲ ಎರಡ್ ರೂಪಾಯಿ ಕೊಡ್ರಿ ಎರಡ್ ತಾಸ ನಿತಿ ಮಾಡೋ ಒಂದ್ ರೂಪಾಯಿ ಹೆಚ್ಚು ಕೊಟ್ರೆ ಒಂದ್ ನಾಲ್ಕು ತಾಸು ಮಕ್ಕತ್ತ ನಾವು ಅದಕ್ಕ ದಯವಿಟ್ಟು ಕೈ ಮುಗಿದ ಕೇಳಿಕೊಡ್ತೀನಿ ಸರ್ಕಾರಕ್ಕ ಮನವಿ ಮಾಡಿಕೊಳ್ತೇವಿ ಕಲಾವಿದರ ಪರವಾಗಿ ಮನವಿ ಮಾಡ್ಕೊಳ್ತೇವಿ ದಯವಿಟ್ಟು ನಮ್ಮ ರೈತರಿಗೆ ಕಬ್ಬಿನ ಬೆಂಬಲ ಬೆಲೆಗೆ ಸರಿಯಾಗಿ ಬೆಲೆ ಕೊಡ್ರಿ ಭೂಮಿ ಮ್ಯಾಗ ಎರಡು ಆಸ್ತಿ ಒಂದು ಗಡಿ ಕಾಯುವಂತ ನಮ್ಮ ಯೋಧರಾದ್ರೆ ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು ಇವು ಎರಡು ಕನ್ನ ನಮಗಿದ್ದಂಗೆ ಒಂದು ರೈತರು ಒಂದು ಯೋಧರು ಅದಕ್ಕೆ ಹೇಳ್ತಾರ ಜೈ ಜವಾನ್ ಇದ ಮಂತ್ರ ಘೋಷರಿ ಅದಕ್ಕ ನಿಮ್ಮ ಹೋರಾಟಕ್ಕ ಬೆಂಬಲ ನಮ್ಮದು ಇರುತ್ತ ಬಾಳ ಪ್ರೀತಿ ಎಲ್ರೂ ನಮ್ ಇರ್ಲಿ ಕಲಾವಿದ ಮ್ಯಾಗ ಮತ್ತೊಮ್ಮೆ ಈ ಪ್ರತಿಭಟನೆ ಎಲ್ಲಿ ತನ ಇರುತ್ತೆ ಅಲ್ಲಿತನ ನಾವು ಬರ್ತೀವನ ಲಾಸ್ಟ್ ಯಾವತ್ತ ನಮ್ಮ ರೈತರಿಗೆ ಸರಿಯಾದ ಬೆಂಬಲ ಸಿಗುತ್ತಾ ಅವತ್ತು ಮತ್ತ ನಿಮ್ಮ ಬರ್ತೀವಿ ಅವತ್ತು ವಿಜಯ ಆಚರ್ಷಣೆ ಮಾಡೋಣ ಅವತ್ತ ಈಗ ಡಿಜೆ ಇಲ್ಲ ಈಗ ಮೊದಲು ಗೆಲ್ ಬೇಕಾನೆ ಎಷ್ಟು ಅಗ್ನಿ ಪರೀಕ್ಷೆ ಆಗುತ್ತಾ ನಮ್ಗೆ ಕಲಾವಿದ ಏನೂ ಸಪೋರ್ಟ್ ಬೇಕು ನಾವು ನಿಮ್ಗೆ ಬೆಂಬಲ ಆಗಿರ್ತೀವಿ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ಈ ಒಂದು ಹೋರಾಟದಲ್ಲಿ ಬಾಳ್ ದೂರ್ ದೂರಿಂದಾನು ಬಂದಿರಿ ಇಲ್ಲೆಲ್ಲಾನು ನೋಡ್ರಿ ಕೊಡಗೈ ದಾನೇ ಅಂದ್ರೆ ಊಟ ವ್ಯವಸ್ಥೆ ಏನು ಬೇಕಲ್ರಿ ಕೇಳೋಕೆ ಪೂರ್ವ ಎಲ್ಲ ಮಾಡಿ ಯಾಕ್ರಿ ಅವ್ರಿಗೆ ಗೊತ್ತೈತಿ ವ್ಯಾಪಾರಸ್ಥರಿಗೆ ಗೊತ್ತೈತಿ ಭೂಮಿ ಮ್ಯಾಗ ನಾವು ಬದಕಾಕತ್ತೀವ ಅಂದ್ರೆ ನೀವು ಬೆಳೆದ್ ಹಾಕಿದ್ರು ನಾವು ತಿಂದು ಬದಕಾಕತ್ತೀವ ಬೇಣ ಹಾ ನಾವು ಬೆಳೆ ನಾವ್ ತಿನ್ನೋ ಅದಕ್ಕ ಈ ದೇಶದ ಬೆನ್ನೆಲುಬು ರೈತರ ಹೇಳ್ತಾರ ನಿಮ್ಮ ಈ ಒಂದು ಹೋರಾಟಕ್ಕ ನಮ್ಮ ಬೆಂಬಲ ಸರಾ ಇರತಕ್ಕ ಯಾವಾಗಿದ್ರು ಹೇಳ್ರಿ ಬೆಕ್ಕೂ ಮುನ್ನೂರಲ್ಲ ನಾಕ್ನೂರು ಕಿಲೋಮೀಟರ್ ದೂರ ಇರಲಿ ನಾವೊಂದು ಬಂದು ಗುರ್ಲಾಪುರ ಕ್ರಾಸಿಂಗ್ ನಿಲ್ತೀವಿ ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಾವ್ ಇರ್ತೀವಿ ರ ಬರ್ತಾ ಇಲ್ಲಿ ನಮ್ಗೆ ಆದ್ರೆ ಮ್ಯೂಸಿಕ್ ಮಲ್ಲಾರಿ ಆಗಿ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ರೈತರ ಪರವಾಗಿ ಮಾಡ್ತಕ್ಕಂತ ವ್ಯಕ್ತಿ ಬಂದೇ ಹೊಸ ನಮ್ಗೆ ವಿಶ್ವಾಸ ಇತ್ತು ಆದ್ರೆ ಕೊನೆ நான் கேள்வி யாரப்பேனி பெழகாமிந்தேட்ருக்கா ரைத்தர ஏழ ஜ கேளோ யார ಸರಿಯಾಗಿ ಮಳೆಯೂ ಆಗಲಿಲ್ಲ ಸಾಲ ಸೋಲ ಗೊಬ್ಬರ ತಂದನಲ್ಲ ಬಿತ್ತಿ ಮನೆಗೆ ಬಂದನಲ್ಲ ಸರಿಯಾಗಿ ಮಳೆಯೂ ಬರಲಿಲ್ಲ ಸಾಲಕ ಬಡ್ಡಿ ಆಗಿತ್ತಲ್ಲ ರೈತನ ಉಸಿರು ನಿಂತಿತ್ತಲ್ಲ ಮಕ್ಕಳು ಬಿದ್ದಾಡ ರೈತನ ಗೋಳ ನೈ ಗೋಳ ಜಗದಗ ಕೇಳಬರು ಯಾರ ರೈತ ನೈ ಗೋಳ ಜಗದಗ ಕೇಳಬರು ಯಾರ ಧನ್ಯವಾದಗಳು ಧನ್ಯವಾದಗಳು ಲೈ ಆಫ್ ಮಾಡೈವ್ ಆಫ್ ಮಾಡೋಣ ಮತ್ತೆ ಏನನ್ನ ಅಪ್ಡೇಟ್ಗಳನ್ನು ಕೊಡ್ತೀನಿ ಇಲ್ಲಿಗೆ ಲೈವನ್ನು ಎಂಡ್ ಮಾಡ್ತಾ ಇದ್ದೀವಿ ಧನ್ಯವಾದ ಎಲ್ಲರಿಗೂ ಮತ್ತೆ ಅಪ್ಡೇಟ್ಗಳನ್ನೇ ಕೊಡ್ತಾ ಹೋಗ್ತೀನಿ ಆಮೇಲೆ ಮತ್ತೆ ಲೈವ್ ಬಂದು ಅಲ್ಲಿ ಏನೇನು ತಿಳಿತ ಧನ್ಯವಾದ ఏను మార్కార్ దయమా గత మ్యా స్పోతే